ಅವ್ರು ನೋಡಕ್ ಯಾರು ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಯಾರನ್ನು ಕಳಿಸ್ಬೇಡಿ ಅಂತ ದರ್ಶನ್ ಹೇಳ್ತಾ ಇದ್ದಾನಲ್ವಾ? ಮತ್ತೆ ಹೆಂಗ್ ಬಿಡೋಣ?
ನೋಡು, ವೇಸ್ಟ್ ಆಗ್ತದೆ ನಮ್ಮದು, ರೊಕ್ಕ ಹಾಳಾಗ್ಬಿಟ್ಟವು, ಬಂದಿದ್ದು ಹಾಳಾಗಿದೆ, ಇದು ಹುಬ್ಳಿಗೆ ಹೋಗ್ಬೇಕು ಅಂತ ಹೇಳಬೇಕು. ಏನು ಮಾಡಲಿಲ್ಲ ಅಜ್ಜಿ ಸಾಯ್ಲಿ
ಸಾಯ್ದು ಯಾಕೆ ಅಜ್ಜಿ? ಯಾಕೆ ಹಂಗೆಲ್ಲ ಮಾಡ್ಬಾರ್ದು?
ಸಾಯ್ಲಿ ಇಲ್ಲ, ನಾನು ನೋಡಬೇಕು ಅವಾಗೆ ನಮ್ಗೆ ಇಷ್ಟ ಐತಿ ಅವ, ಬಿಡಬೇಕು ಅಜ್ಜಿಗೆ.
ಈ ಕಡೆ ಬಾ ಅಜ್ಜಿ, ಈ ಕಡೆ ಬಾ ತಾತ, ಈ ಕಡೆ ಬಾ.
ಬಡ್ಕಡಿಗೆ ಹೋಗಿ ಬಂದೀನಿ, ಮಾತಾಡಿ ಬಂದೀನಿ ನಾನು. ಅವ ಹಂಗೆ ಇಷ್ಟ ಇಲ್ಲ ಅಜ್ಜಿ ದರ್ಶನ್ಗೆ ಅಭಿಮಾನಿ. ನಾನು ಫಿಲ್ಮ್ ಭಾಳ ನೋಡ್ತೀನಿ, ಬುಲ್ ಬುಲ್ ಮಾತಾಡಂಗಿಲ್ಲ ಅದು ನೋಡೀನಿ, ಬುಂದಾಣ ನೋಡೀನಿ, ಎಲ್ಲ ಪಿಕ್ಚರ್ ನೋಡಿ ನಾನು.
ಅವ್ರು ನೋಡಕ್ ಯಾರು ಇಷ್ಟ ಇಲ್ಲ ಅಂತ ಹೇಳ್ತಾನೆ, ಯಾರನ್ನು ಕಳಿಸ್ಬೇಡಿ ಅಂತ ದರ್ಶನ್ ಹೇಳ್ತಾ ಇದ್ದಾನಲ್ವಾ? ಮತ್ತೆ ಹೆಂಗ್ ಬಿಡೋಣ?
ನೋಡು, ವೇಸ್ಟ್ ಆಗ್ತದೆ ನಮ್ಮದು, ರೊಕ್ಕ ಹಾಳಾಗ್ಬಿಟ್ಟವು, ಬಂದಿದ್ದು ಹಾಳಾಗಿದೆ, ಇದು ಹುಬ್ಳಿಗೆ ಹೋಗ್ಬೇಕು ಅಂತ ಹೇಳಬೇಕು. ಏನು ಮಾಡಲಿಲ್ಲ ಅಜ್ಜಿ ಸಾಯ್ಲಿ
ಸಾಯ್ದು ಯಾಕೆ ಅಜ್ಜಿ? ಯಾಕೆ ಹಂಗೆಲ್ಲ ಮಾಡ್ಬಾರ್ದು?
ಸಾಯ್ಲಿ ಇಲ್ಲ, ನಾನು ನೋಡಬೇಕು ಅವಾಗೆ ನಮ್ಗೆ ಇಷ್ಟ ಐತಿ ಅವ, ಬಿಡಬೇಕು ಅಜ್ಜಿಗೆ.
ಈ ಕಡೆ ಬಾ ಅಜ್ಜಿ, ಈ ಕಡೆ ಬಾ ತಾತ, ಈ ಕಡೆ ಬಾ.
ಬಡ್ಕಡಿಗೆ ಹೋಗಿ ಬಂದೀನಿ, ಮಾತಾಡಿ ಬಂದೀನಿ ನಾನು. ಅವ ಹಂಗೆ ಇಷ್ಟ ಇಲ್ಲ ಅಜ್ಜಿ ದರ್ಶನ್ಗೆ ಅಭಿಮಾನಿ. ನಾನು ಫಿಲ್ಮ್ ಭಾಳ ನೋಡ್ತೀನಿ, ಬುಲ್ ಬುಲ್ ಮಾತಾಡಂಗಿಲ್ಲ ಅದು ನೋಡೀನಿ, ಬುಂದಾಣ ನೋಡೀನಿ, ಎಲ್ಲ ಪಿಕ್ಚರ್ ನೋಡಿ ನಾನು.